ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ತಿರುಗಿನೊಂದು ಆವರಿಸಿ ಎಸ್ಕಟೋಸ್ ಸತ್ಯಾಂಶಗಳು ಎಂಬ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾವು ಭವಿಷ್ಯತ್ತಿನ ದಿನಗಳಲ್ಲಿ ನಡೆಯುವಂಥ ಅನೇಕ ಸಂಗತಿಗಳ ವಿಷಯದ ಕುರಿತಾಗಿ ಪ್ರತಿ ವಾರ ನಾವು ಚರ್ಚೆ ಮಾಡುತ್ತಾ ಇದ್ದೇವೆ. ಈ ಹೊಸ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ, ನಾವು ಅನೇಕ ವಿಷಯಗಳಲ್ಲಿ ನಮಗೆ ಸರಿಯಾಗಿ ಅರ್ಥವಾಗಿಲ್ಲ ಅಥವಾ ಆ ವಿಷಯಗಳಲ್ಲಿ ನಮಗೆ ಬಹಳ ಸಂಶಯಗಳಿದೆ. ಆ ಸಂಶಯಗಳನ್ನು ಹೋಗಲಾಡಿಸುವುದಕ್ಕೆ ಈ ಹೊಸ ಕಾರ್ಯಕ್ರಮದ ಉದ್ದೇಶವಾಗಿದೆ. ಪ್ರಿಯ ವೀಕ್ಷಕರೇ, ನಾನು ನೆನೆಸ್ತೇನೆ ಎಲ್ಲ ಕಾರ್ಯಕ್ರಮಗಳು ನಿಮಗೆ ಆಶೀರ್ವಾದದಾಯಕವಾಗಿದೆ ಎಂಬುದಾಗಿ ನಂಬುತ್ತೇನೆ. ಆ ಕಳೆದ ವಾರ ಕೂಡ ನಾವು ಮುಖ್ಯವಾಗಿ ಆ ಒಂದನೆಯ ಮುದ್ರೆ ಒಡೆದಾಗ ಉಂಟಾದಂಥ ಅನುಭವಗಳು ಮತ್ತು ಕ್ರಿಸ್ತ ವಿರೋಧಿ ಮತ್ತು ಕ್ರಿಸ್ತನು ಬಿಳಿ ಕುದುರೆ ಮತ್ತು ಆರನೇ ಅಧ್ಯಾಯದಲ್ಲಿ ಬಿಳಿ ಕುದುರೆ ಬರ್ತದೆ, ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಬಿಳಿ ಕುದುರೆ ಬರ್ತದೆ. ಆರನೇ ಅಧ್ಯಾಯದಲ್ಲಿರುವಂಥ ಬಿಳಿ ಕುದುರೆ ಅದು ಕ್ರಿಸ್ತ ವಿರೋಧಿಯಾಗಿರುತ್ತಾನೆ. ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಬರುವಂಥ ಬಿಳಿ ಕುದುರೆ ಅದು ಯೇಸು ಕ್ರಿಸ್ತನಾಗಿರುತ್ತಾನೆ. ಅದು ಮಾತ್ರವಲ್ಲ, ಕ್ರಿಸ್ತ ವಿರೋಧಿಯು ಯೇಸು ಸ್ವಾಮಿ ಅಥವಾ ದೇವರು ಏನೆಲ್ಲ ಮಾಡಿದ್ದಾರೋ ಅದನ್ನು ನಕಲು ಮಾಡಿ ಅದೇ ವಿಧವಾದ ಕಾರ್ಯಗಳನ್ನು ಮಾಡುವಂಥ ಸಂಗತಿಗಳನ್ನು ಕೂಡ ನಾವು ಕಳೆದ ವಾರ ನಾವು ನೋಡಿಕೊಂಡಿದ್ದೇವೆ. ಬನ್ನಿ, ಈ ದಿನ ಕೂಡ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಬೆಂಗಳೂರು ಪಟ್ಟಣದಿಂದ ಬಂದಿರುವಂಥ ಪಾಸ್ಟರ್ ಸೈಮನ್ ಅಬ್ರಾಮ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಪಾಸ್ಟರ್, ಪ್ರೈಸ್ ಅಲ್ಲ.
Praise God.
ಹೇಗಿದ್ದೀರಿ ಪಾಸ್ಟರ್?
ಚೆನ್ನಾಗಿದ್ದೀವಿ.
ನಿಮ್ಮನ್ನು ನೋಡುವಾಗ ಕಳೆದ ವಾರ ಒಂದನೇ ಮುದ್ರೆ ನೆನಪು ಬರ್ತದೆ ಪಾಸ್ಟರ್, ಯಾಕಂದರೆ ಬಹಳ ಚೆನ್ನಾಗಿತ್ತು. ಅದರಲ್ಲಿ ಅನೇಕ ಸಂಗತಿಗಳನ್ನು ನೀವು ತಿಳಿಸ್ಕೊಟ್ರಿ. ಮತ್ತು ಅದರಲ್ಲಿ ಅನೇಕ ಒಂದೆರಡು ಎಪಿಸೋಡ್ ನಾವು ಚೆನ್ನಾಗಿ ಅದು ನಾವಿನ್ನೂ ಮೊದಲನೇ ಮುದ್ರೆಯಲ್ಲಿ ಅನೇಕ ಕಾರ್ಯಗಳನ್ನು, ಹೊಸ ಹೊಸ ಸಂಗತಿಗಳನ್ನು ನೀವು ತಿಳಿಸಿಕೊಟ್ರಿ ಪಾಸ್ಟರ್. ಇವತ್ತು ನಾವು ಏನು ಅದರ ಹಂತ ಮುಂದುವರೆದ ಹಂತವಾಗಿ ಏನನ್ನ ನಮಗೆ ಹೇಳಿಕೊಡ್ಲಿಕ್ಕಿದ್ದೀರ ಪಾಸ್ಟರ್?
ಒಂದನೇ ಮುದ್ರೆ ಆದಮೇಲೆ ಇನ್ನು ಎರಡನೇ ಮುದ್ರೆ ಬರಲೇಬೇಕಲ್ವ?
ಹೌದು, ಒಂದನೇ ಮುದ್ರೆ.
ಅಲ್ಲ, ಒಂದನೇ ಮುದ್ರೆ ಸಂಗತಿಗಳು ಗೊತ್ತಾದ್ಮೇಲೆ ಇನ್ನು ಎರಡನೇ ಮುದ್ರೆಯ ವಿಷಯಗಳ ಅಥವಾ ಮುಖ್ಯಾಂಶಗಳನ್ನ ನಾವು ಕಲಿಬೇಕು ಇವತ್ತು.
ಹೌದು, ಎಸ್ yes yes correct ಕರೆಕ್ಟ್.
ಕಲಿಯೋಣ. ಆರನೇ ಅಧ್ಯಾಯ ಒಂದು ಎರಡು ವಾಕ್ಯದಲ್ಲಿ ನಾವು ಮೊದಲನೆಯ ಮುದ್ರೆ, ಒಂದನೆಯ ಮುದ್ರೆ ನೋಡಿದೆವು.
ಮುದ್ ಮುದ್ರೆಯನ್ನು ನೋಡಿದೆವು
ಆ ಮುದ್ರೆ ಒಡೆಯಲ್ಪಟ್ಟದ್ದು ಯಜ್ಞ ಒಡೆದದ್ದು ಮುದ್ರೆಯನ್ನು ಒಡೆದದ್ದು ಯಜ್ಞದ ಕುರಿಯಾದ ಆತನು
ಮತ್ತು ಯೂದ ಕುಲದ ಸಿಂಹ.
ಯೂದ ಕುಲದ ಸಿಂಹ ಕರ್ತನಾದ ಯೇಸು ಕ್ರಿಸ್ತನು.
ಎಸ್,
ಅಲ್ಲಿ ಬಿಳಿ ಕುದುರೆ ಅಂತ ಒಂದು ವಿಷಯ ನೋಡಿದ್ವಲ್ಲೇ, ಬಿಳಿ ಕುದುರೆ, ಅದರಲ್ಲಿ ಸಂಶಯ ಇತ್ತು, ಸಂಶಯವನ್ನು ಕ್ಲಾರಿಫೈ ಮಾಡಿದ್ವಿ ನಾವು.
ಹೌದು ಹೌದು, ಬಿಳಿ ಕುದುರೆ ಕ್ಲಾರಿಫೈ ಮಾಡಿದ್ವಿ ಫಸ್ಟ್.
ಸೊ ಬಿಳಿ ಅನ್ನುವಂಥದ್ದು ಸಹಜವಾಗಿ ಸಮಾಧಾನಕ್ಕೆ ಸಂಕೇತ ಅಂತೀವಿ ನಾವು.
ಸಂಕೇತ.
ಸಿಂಬಲ್ ಆಫ್ ಪೀಸ್ ಅಂತ ನಾವು ಕರಿತೀವಿ.
ಹ್ಞೂ
ಹಾಗೆ ಏನು ಪಾಸ್ಟ್ರೆ, ಆ್ಯಂಟಿ ಕ್ರೈಸ್ಟ್ ಬರುವಾಗ ಎಲ್ಲಿ ಸಮಾಧಾನ ಬರುತ್ತೆ ಅಂತ ನೀವು ಕೇಳ್ತೀರಿ ಅಲ್ವೇ?
ಕರೆಕ್ಟ್ ಕರೆಕ್ಟ್.
ಸೊ ಸಮಾಧಾನ ಅಂತ ಹೇಳುವಾಗ ಅವನು ತನ್ನ ಆಳ್ವಿಕೆಯನ್ನು ಆರಂಭಿಸುವಾಗ ಸಮಾಧಾನವಾಗಿ ಆಳ್ವಿಕೆ ಮಾಡ್ತಾನೆ ಆರಂಭ. ಅದಕ್ಕೆ ಆ್ಯಕ್ಚುಲಿ ಬಿಳಿ ಕುದುರೆ ಬರೋದವನು ಜನರಿಗೆ ಅರ್ಥ ಮಾಡಲಿ ಅಂದರೆ ಬಿಳಿ ಕುದುರೆ ಮೇಲೆ ಬಂದರೆ ಅರ್ಥ ಸಮಾಧಾನ ಕೊಡುವಾತನು, ಸಮಾಧಾನ ಮೇಂಟೈನ್ ಮಾಡ್ತಾನೆ, ಗೊತ್ತಾಗಲಿ.
ಹಾಂ ಹಾಂ ಸಮಾಧಾನ.
ಆ ಒಂದು ಸೂಚನೆಯಾಗಿ ಅವನು ಬರೋದು ಬಿಳಿ ಕುದುರೆಯಲ್ಲಿ. ಬಿಳಿ ಕುದುರೆ ಅಂತ ನಾವು ಹೇಳ್ತೀವಲ್ಲ. ಸೊ ಅದು ಒಂದನೇ ಅಧ್ಯಾಯದಲ್ಲಿ, ಸಾರಿ ಒಂದನೇ ಎರಡು ವಾಕ್ಯದಲ್ಲಿ, ಆರನೇ ಅಧ್ಯಾಯ ಆರನೇ ಅಧ್ಯಾಯ ಮೂರು ನಾಲ್ಕು ವಾಕ್ಯಗಳ ಗಮನಿಸಿ ನೋಡಿದ್ರೆ ಇಲ್ಲಿ ಎರಡನೆಯ ಮುದ್ರೆ ಒಡೆಯ ಪಡೆಯುವಂತ ಕಾಣಬಹುದು.
ಹ್ಞೂ ಹ್ಞೂ ಹೌದು ಪಾಸ್ಟರ್.
ಎರಡನೆಯ ಮುದ್ರೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ. ಓಕೆ, ಮೂರನೇ ವಾಕ್ಯ ನೋಡ್ರಿ, ಆತನು ಎರಡನೆಯ ಮುದ್ರೆಯನ್ನು ಒಡೆದಾಗ, ಆತನು ಅಂದರೆ
ಅದೇ ಯೂದ
ಗಮನಿಸಬೇಕು ವೀಕ್ಷ, ಮರಿಬಾರ್ದು. ಆತನು ಅಂದರೆ ಯಜ್ಞದ ಕುರಿಯಾದ ಆತನು, ಯೂದಾ ಕುಲದ ಸಿಂಹ.
ಯು ಕುರಿಯಾದಾತನು ಯೂದ ಕುಲದ ಸಿಂಹ. ಹ್ಞೂ
ಎರಡನೇ ಮುದ್ರೆಯನ್ನು ಒಡೆದಾಗ ಎರಡನೇ ಜೀವಿಯು ಬಾ ಅನ್ನುವುದನ್ನು ಕೇಳಿದೆನು.
ಹ್ಞೂ
ಆಗ ಮತ್ತೊಂದು ಕುದುರೆಯು ಹೊರಟು ಬಂತು.
ಹ್ಞೂ ಎರಡನೇ ಕುದುರೆ, ಎರಡನೇ ಮುದ್ರೆ ಒಡೆದಾಗ, ಮೊದಲನೇ ಮುದ್ರೆ ಒಡೆದಾಗ ಬಿಳಿ ಕುದುರೆ ಮೇಲೆ ಒಬ್ಬ ವ್ಯಕ್ತಿ ಬರ್ತಾ ಇದ್ರೆ ಅದು ಕ್ರಿಸ್ತ ವಿರೋಧಿ ಫಸ್ಟ್.
ಮತ್ತು ಎರಡನೇ ಕುದುರೆ ಓಕೆ ಬರ್ತಾ ಇದೆ.
ಇಲ್ಲಿ ಎರಡನೇ ಮುದ್ರೆ ಒಡೆದಾಗ ಬರ್ತಾ ಇರುವಂಥದ್ದು ಕೆಂಪು ಕುದುರೆ.
ಕುದುರೆ, ಕೆಂಪು ಕುದುರೆ, ರೆಡ್ ಅಂತ ಹೇಳಿದಾಗ
ಹಾ, ಕೆಂಪು ಕುದುರೆ. ಹಾ ಹಾ ಫಸ್ಟ್ ಈ ಎಲ್ಲ ಮುದ್ರೆಯಲ್ಲೂ ಒಂದೊಂದು ಕುದುರೆ ಬರ್ತಾ ಹೇಗೆ ಎಲ್ಲ
ಬರುತ್ತೆ ಬರುತ್ತೆ ಎಲ್ಲ ಇಲ್ಲ, ಮೊದಲ ನಾಲ್ಕು ಮುದ್ರೆಯಲ್ಲಿ ಮಾತ್ರ, ಐದು ಆರು ಏಳು ಮುದ್ರೆಗಳಲ್ಲಿ ಕುದುರೆ ಬರೋದಿಲ್ಲ. ಸೊ ಮೂರು ನಾಲ್ಕು ವಾಕ್ಯದಲ್ಲಿ ನಾನು ವಾಕ್ಯ ಮೊದಲು ಓದಿಸ್ತೀನಿ, ಗಮನಿಸಿ.
ಹೇಳಿ. ಓಕೆ ಓಕೆ ಬಸ್
ಆತನು ಎರಡನೇ ಮುದ್ರೆಯನ್ನು ಒಡೆದಾಗ ಎರಡನೇ ಜೀವಿಯು ಬಾ ಅನ್ನುವುದನ್ನು ಕೇಳಿದನು. ಆಗ ಮತ್ತೊಂದು ಕುದುರೆಯು ಹೊರಟು ಬಂತು, ಅದು ಕೆಂಪು ಕುದುರೆ. ಅದರ ಮೇಲೆ ಕೂತಿದ್ದವನಿಗೆ ಭೂಮಿಯಿಂದ ಸಮಾಧಾನವನ್ನು ತೆಗೆದು ಬಿಡುವುದಕ್ಕೂ ಮನುಷ್ಯರು ಒಬ್ಬರನ್ನೊಬ್ಬರು ಕೊಲ್ಲುವವರಾಗುವಂತೆ ಮಾಡುವುದಕ್ಕೂ ಅಧಿಕಾರವು ಕೊಡಲ್ಪಟ್ಟಿತು.
ಕೆಂಪು.
ಅವನಿಗೆ ದೊಡ್ಡ ಕತ್ತಿಯು ಕೊಡಲ್ಪಟ್ಟಿತು. ಅದು ಎರಡನೇ ಮುದ್ರೆಯ ಅಂಶಗಳು ಅನ್ನೋ ವಾಕ್ಯ ಹೇಳುತ್ತೆ.
ಹ್ಞೂ ಹ್ಞೂ
ನಾವು ಎರಡನೇ ಮುದ್ರೆ ಒಡೆದಾಗ ಬಂದದ್ದು ಕೆಂಪು ಕುದುರೆ.
ಕೆಂಪು ಕುದುರೆ,
ಕೆಂಪು ಅನ್ನುವಂಥದ್ದು ಸಾಮಾನ್ಯವಾಗಿ ಡೇಂಜರ್ ಅಂತ ನಾವು ಹೇಳ್ತೀವಲ್ಲ, ಅಪಾಯಕ್ಕೆ ಸೂಚನೆ ಅಂತ ನಾವು ಹೇಳ್ತೀವಿ.
ಹೌದು, ಅಪಾಯಕ್ಕೆ ಸೂಚನೆ ಆಗಿದೆ.
ಬಟ್ ಆ ವಾಕ್ಯದಲ್ಲೇ ಅದ್ರ ಬಗ್ಗೆ ನಮಗೆ ಕಾಣಬಹುದು.
ಓಕೆ.
ಕೆಂಪು ಕುದುರೆ, ಅದರ ಮೇಲೆ ಕೂತಿದ್ದವನಿಗೆ ಭೂಮಿಯಿಂದ ಸಮಾಧಾನವನ್ನು ತೆಗೆದು ಬಿಡುವುದಕ್ಕೂ
ಹ್ಞೂ ಮನುಷ್ಯರ ಒಬ್ಬೊಬ್ಬರು ಕೊಲ್ಲುವಂತೆ
ಕೊಲ್ಲುವುದಕ್ಕೂ ಕೊಲ್ಲುವಂತೆ ಮಾಡುವುದಕ್ಕೂ ಓಕೆ ಅಧಿಕಾರವು ಕೊಡಲ್ಪಟ್ಟಿತ್ತು. ಅಂತಂದರೆ ಈ ಕುದುರೆಯ ಮೇಲೆ ಕೂತಿದ್ದ ಆತನ ಹೆಸರು ಯುದ್ಧ ಅಂತ ನಾವು ಹೇಳ್ಬೋದು. ವಾರ್, ವಾರ್, ಯುದ್ಧ.
ಯುದ್ಧ ಯುದ್ಧ. ಹ್ಞೂ ಹ್ಞೂ ಮೊದಲನೇ ಕುದ್ ಕುದುರೆಯಲ್ಲಿ ಕೂತಿದ್ದವನು ಕ್ರಿಸ್ತ ವಿರೋಧಿ, ಎರಡನೇದಾಗಿ ಇದರಲ್ಲಿ ಕೆಂಪು ಕುದುರೆ ಕೂತ ಯುದ್ಧ.
ಯುದ್ಧ ಅಂದರೆ ಕ್ರಿಸ್ತ ವಿರೋಧಿ ಅವನ ಮುಂದಿನ ಫೇಸ್, ಮುಂದಿನ ಮುಖ.
ಮುಂದಿನ ಫೇಸ್. ಹೌದು ಹೌದು, ಒಬ್ಬನೇ ವ್ಯಕ್ತಿ, ಆದರೆ ಅವನ ಕ್ರಿಯೆಗಳು ಬೇರೆ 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 ಇದೆ.
ಓಕೆ, ಹಲವು ಹಂತ ಕ್ರಿಯೆಗಳು ಹಲವು ರೀತಿ. ಓಕೆ, ಸೊ ಅಲ್ಲಿ ನೋಡ್ತೇವೆ. ಸೊ ಈಗ ನೆಕ್ಸ್ಟ್ ಬರುವಂಥದ್ದು ಯುದ್ಧ.
ಹೌದು ಪಾಸ್, ಯುದ್ಧ.
ಓಕೆ, ಯುದ್ಧ ಮಾಡಿ ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ.
ಹಾಂ ಹಾಂ ಹಾಂ
ಅದರಲ್ಲಿ ಆರಂಭದಲ್ಲೇ ಅವನು ಪ್ರಯತ್ನ ಮಾ ಆರಂಭ ದಿನಗಳಲ್ಲಿ ಸಮಾಧಾನವಾಗುತ್ತೆ, ಕೆಲವು ಕಾಲ ಸಮಾಧಾನವಾಗಿ ಆಳ್ವಿಕೆ ಮಾಡ್ತಾನೆ, ನಿಧಾನಕ್ಕೆ ಮಾಡ್ತಾನೆ. ಬರಬರ್ತಾ ಹೋಗ್ತಾ ಇದ್ದಂಗೆ ಅವನು ಸಮಾಧಾನದಿಂದ ಜನರು ಒಪ್ಪುವುದಿಲ್ಲ ಅಂದಾಗ ಇವನು ಆಟೋಮೆಟಿಕ್ ಯುದ್ಧಕ್ಕೆ ಕೈ ಹಾಕ್ತಾನೆ.
ಹ್ಞೂ ಓಕೆ ಓಕೆ ಪಾಸ್.
ನೀವು ಇಲ್ಲಿ ಗಮನಿಸಬೇಕಾದೇನೆಂದರೆ, ಕ್ರಿಸ್ತ ವಿರೋಧಿ ತನ್ನ ಆಳ್ವಿಕೆಯನ್ನು ಆರಂಭಿಸುವಾಗ ನಿಧಾನಕ್ಕೆ ಜನರ ಮೇಲೆ ಹತೋಟಿಯನ್ನು ಸಾಧಿಸಕ್ಕೆ ಪ್ರಯತ್ನಿಸ್ತಾನೆ.
ಹ್ಞೂ ಹ್ಞೂ ಹ್ಮ್
ಉಪದ್ರವಕ್ಕಾದಿರೋದೆಲ್ಲ ಜನರ ಮೇಲೆ, ಎಲ್ಲ ಜನಾಂಗಗಳ ಮೇಲೆ ಹತೋಟಿಯನ್ನು ಸಾಧಿಸುವಂತೆ ಪ್ರಯತ್ನ ಮಾಡ್ತಾನೆ.
ಹ್ಮ್
ಬಟ್ ಆರಂಭದಲ್ಲಿ ಹತೋಟಿಗೆ ಜನರನ್ನು ತರುವಂಥದ್ದು ಸುಲಭ ಅಲ್ಲ, ಕ್ರಿಸ್ತ ವಿರೋಧಿಗೆ ಸುಲಭ ಆಗೋದೂ ಇಲ್ಲ, ಬಹಳ ಕಷ್ಟ ಆಗುತ್ತೆ.
ಹ್ಮ್ ಹೌದು ಹೌದು ಪಾಸ್ಟರ್. ಹ್ಮ್
ಓಕೆ, ಸೊ ಈ ತನ್ನ ಅಧಿಕಾರವು ತನ್ನ ಹತೋಟಿಗೆ ಬರದೇ ಇರುವಾಗ ನೆಕ್ಸ್ಟ್ ಮಾಡುವಂಥ ಕೆಲಸ ಯುದ್ಧ.
ಹ್ಮ್ ಯುದ್ಧ.
ಯುದ್ಧ ಮಾಡಿ ಸೋಲಿಸಿ ಅಧಿಕಾರವನ್ನು ತೆಗೆದುಕೊಳ್ಳುವಂಥದ್ದು.
ಓಕೆ ಓಕೆ ಪಾಸ್ಟರ್.
ಅದೇ ಈ ಈ ಯುದ್ಧಕ್ಕೆ ಸೂಚನೆ, ಕೆಂಪು ಕುದುರೆ ಸೂಚನೆ.
ಹ್ಮ್ ಹ್ಮ್ ಕೆಂಪು ಕುದುರೆ ಸೂಚನೆ.
ಅದಕ್ಕೆ ಬಹಳ ಭಯಾನಕ. ನೀವು ಕ್ರಿಸ್ತ ವಿರೋಧಿ ಆಳ್ವಿಕೆ ಬಗ್ಗೆ ನೋಡಬೇಕಿದ್ರೆ ಅದು ದಾನಿಯೇಲನ ಪುಸ್ತಕ ಎರಡನೇ ಅಧ್ಯಾಯದಲ್ಲಿ ಇದೆ ಆ್ಯಕ್ಚುಲಿ.
ಹ್ಮ್
ಅದಕ್ಕೆ ಮೊದಲೇ ಪ್ರವಾದನೆ ರೂಪದಲ್ಲಿ ಕೊಡಲ್ಪಟ್ಟಿವೆ. ಆತನ ರಾಜ್ಯ ಕಬ್ಬಿಣದಷ್ಟೇ ಸ್ಟ್ರಾಂಗ್ ಅಂತಿದೆ, ಕಬ್ಬಿಣದಷ್ಟೇ ಬಲಿಷ್ಠ ಅಂತ ಇದೆ.
ಓಕೆ, ಹೌದು,
ಓಕೆ, ಆತನ ರಾಜ್ಯದ ಆಳ್ವಿಕೆ ಬಗ್ಗೆ ಆ ಅಧ್ಯಾಯದಲ್ಲಿ ಬರಬೇಡಿದು ಮೃಗದ ಮೃಗವು ಅದಕ್ಕೆ ನಾಯಕ ನಾಯಕನಾಗಿರ್ತಾನೆ ಅಂತ ವಾಕ್ಯ ಬರೆಯಲ್ಪಟ್ಟಿವೆ ಈ ಈ ಈ ಕ್ರಿಸ್ತ ವಿರೋಧಿಯ ರಾಜ್ಯ.
ನಾಯಕನಾಗಿರ್ತಾನೆ. ಹ್ಮ್
ಓಕೆ, ಆಮೇಲೆ ಇದು ನಾನು ಈಗ ಹೇಳಿದ ಹಾಗೆ ಅದರ ಹಲ್ ಹಲ್ಲು ಕಬ್ಬಿಣದಂತೆ ಇದೆ, ಗಟ್ಟಿಯಾಗಿದೆ ಅಂತ ಬರೆಯಲ್ಪಟ್ಟಿವೆ ಮೃಗದ ಬಗ್ಗೆ ಹೇಳುವಾಗ.
ಗಟ್ಟಿಯಾಗಿದೆ. ಎಸ್ ಪಾಸ್ಟರ್.
ನಂತರ ಈ ಮೃಗವು ಓಕೆ ತನ್ನ ಎದುರು ಸಿಕ್ಕಿದ ಎಲ್ಲರೂ, ತನ್ನ ಮುಂದೆ ಎದುರುಗಡೆ ಸಿಕ್ಕಿದ ಎಲ್ಲರನ್ನು ನಾಶ ಮಾಡಿಕೊಂಡೇ ಹೋಗುತ್ತೆ ಇದು.
ನಾಶ ಮಾಡಿದ.
ಆ ಥರ ಚಿತ್ರವಾದ ಮೃಗದ ಬಗ್ಗೆ ಬರೆಯಲ್ಪಟ್ಟಿದೆ.
ಓಕೆ
ಸೊ ಕ್ರಿಸ್ತ ವಿರೋಧಿ ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡೋಕ್ಕೆ ಯಾವ ಮಾರ್ಗವನ್ನು ಬೇಕಾದ್ರೂ ಹುಡುಕ್ತಾನೆ.
ಓಕೆ ಓಕೆ ಪಾಸ್ಟರ್. ಹ್ಮ್
ಸೊ ಅದೇ ಈ ಎರಡನೇ ಮುದ್ರೆಯ ಸೂಚನೆ.
ಹ್ಮ್
ಅಂದರೆ ತನ್ನ ಹತೋಟಿಗೆ ರಾಜ್ಯವನ್ನು, ಜನಾಂಗವನ್ನು, ಅಧಿಕಾರವನ್ನು ತರುವುದಕ್ಕೆ ಆತನು ಆರಿಸಿಕೊಳ್ಳುವಂಥ ಎರಡನೆಯ ಮಾರ್ಗ ಯುದ್ಧ.
ಯುದ್ಧ,
ಸಮಾಧಾನದಿಂದ ಆಗದಿರುವಾಗ ಯುದ್ಧದಿಂದ ಮಾಡ್ತಾನೆ ಆತನು.
ಯುದ್ಧದಿಂದ ಮಾಡಿ ಎರಡನೇ ಮುದ್ರೆ.
ಅದು ಎರಡನೇ ಮುದ್ರೆ ಸೂಚನೆ, ಕೆಂಪು ಕುದುರೆ ಅಂತ ಇದೆ ನೋಡ್ರಿ.
ಹ್ಮ್ ಹ್ಮ್ ಅಲ್ಲ ಪಾಸ್ಟರ್, ಈಗ ನೀವು ಹೇಳಿದ್ರೆ ಈ ಒಂದೊಂದು ಬಣ್ಣಕ್ಕೂ ಒಂದೊಂದು ಅರ್ಥ ಇದೆ ಅಲ್ವಾ?
ಹೌದು, ಬಿಳಿ ಅನ್ನೋದು ಸಮಾಧಾನ ಗುರುತು.
ಆ, ಬಿಳಿ ಅಂದರೆ ಸಮಾಧಾನ.
ಇಲ್ಲಿ ಕೆಂಪು ಅನ್ನೋದು ಕ್ರೂರತೆ, ಕ್ರೌರ್ಯ ಅಥವಾ ಯುದ್ಧಕ್ಕೆ ಸಮ ಸೂಚನೆ ಆಗಿರುವಂಥದ್ದು.
ಹ್ಮ್ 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 ಓಕೆ ಓಕೆ, ಕೌರ್ಯ. ಹ್ಮ್ ಹ್ಮ್
ಅದಕ್ಕೆ ನಾನು ಹೆಸರು ಕೊಟ್ಟಿದ್ದು ಯುದ್ಧ ಅಂತ.
ಯುದ್ಧ ಎಂಬುದಾಗಿ.
ಎರಡನೆಯ ಕುದುರೆಯ ಮೇಲೆ ಕೂತಿದ್ದ ಆತನ ಹೆಸರು ಯುದ್ಧ.
ಯುದ್ಧ ಯುದ್ಧ.
ಅಂದರೆ ಕ್ರಿಸ್ತ ವಿರೋಧಿಯ ನಂತರದ ಹಂತ ಅಥವಾ ಹೇ ಮುಖ ಅಂತ ನಾವು ಹೇಳ್ಬೋದು.
ಓಕೆ, ಎಸ್, ಹಾಂ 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 correct pastor.
Okay, other other face of Antichrist ಹೇಳ್ಬೋದು ನಮಗೆ.
Yes pastor, yes pastor.
Okay, or the second face of Antichrist ಹೇಳ್ಬೋದು.
ಹ್ಞೂ ಹ್ಞೂ ಎರಡನೇ ಮುದ್ರೆ ಹೊಡೆದ.
ಅದು ಎರಡನೇ ಮುದ್ರೆ ಹೊಡೆದಾಗ ಅದು ನಮಗೆ ಸಮ ಗೊತ್ತಿರೋ ಗೊತ್ತಾಯ್ತು ವಿಷಯ, ಯುದ್ಧಕ್ಕೆ ಸಮವಾದಕ್ಕೆ. ಸೊ ಕ್ರಿಸ್ತ ವಿರೋಧಿ ಯುದ್ಧವನ್ನು ಮಾಡ್ತಾನೆ.
ನಾನು ನೆನೆಸ್ತೇನೆ ಫಸ್ಟ್ ನೀವು ಹೇಳಿದ್ರಿ ಮೊದಲ ಮೂರುವರೆ ವರ್ಷಗಳ ಕಾಲ ಸ್ವಲ್ಪ ಸಮಾಧಾನವಾಗಿ ಇರ್ತದೆ.
ಹ್ಞೂ
ಅವಾಗ ನೆನೆಸ್ತಾನೆ ಆ ಸಮಾಧಾನವಾಗಿ ಎಲ್ಲರನ್ನ ಹತೋಟಿಗೆ ನೀವು ಹೇಳಿದಂಗೆ ತೆಗಿಲಿಕ್ಕೆ ಅವನು ಪ್ರಯತ್ನ ಪಡ್ತಾನೆ.
ಆಗೋದಿಲ್ಲ ಆ ಸಮಯದಲ್ಲಿ.
ಆ ಸಮಯದಲ್ಲಿ ಆಗದೇ ಇರುವಾಗ ನೆಕ್ಸ್ಟ್ ಆ ಮೂರುವರೆ ವರ್ಷಗಳ ನಂತರ ತಿರುಗಿ ಮತ್ತೆ ಈಗ ಕೆಂಪು ಕುದುರೆ ಆ ಸಮಯದಲ್ಲಿ ಎರಡನೇ ಮುದ್ರೆಯ ಕಾರ್ಯಗಳು ನಡಿ ನಡೀಬೋದಲ್ಲ ಫಸ್ಟ್?
ಹೌದು, ಅಂದರೆ ಗಮನಿಸಬೇಕು ನೀವಿಲ್ಲಿ ಈ ಮೊದಲನೇ ಮುದ್ರೆ ಹೊಡೆದ ಮೇಲೆ ಆ ಸಮಾಧಾನದಿಂದ ಆಳ್ವಿಕೆ ಮಾಡುವಾಗಲೇ ಅವನು ಹತೋಟಿಗೆ ತರುವಂಥ ಕೆಲಸ ಮಾಡ್ತಾನೆ ಇರ್ತಾನೆ.
ಹ್ಞೂ ಓಕೆ ಓಕೆ, ಅದು ಅದೇ ನಿಯಂತ್ರಿಸಲಿಕ್ಕೆ ಆಗದೇ ಇರುವಾಗ.
ಸಡನ್ನಾಗಿ ಯಾರು ಮಾಡೋದಿಲ್ಲ ನೋಡ್ರಿ. ಈಗಲೂ ಅಷ್ಟೇ ನೋಡ್ರಿ, ಏನಾದರೂ ಅಧಿಕಾರ ಬೇಕಿದ್ರೆ ಒಂದೇ ಟೈಮ್ ಬರಲ್ಲ ಅವರು.
ಹೌದು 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 ಪಾಸ್ಟರ್, ಮಾಡಿ ಮಾಡಿ
ಕೆಳಗಿನವರನ್ನ ಕಂಟ್ರೋಲ್ ಮಾಡಿ, ಅದರ ಮೇಲೆ ಕಂಟ್ರೋಲ್ ಮಾಡಿ, ಒಬ್ಬೊಬ್ಬರನ್ನ ಕಂಟ್ರೋಲ್ ಮಾಡಿ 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 ಕೊನೆಗೆ ಎಲ್ಲ ಕಂಟ್ರೋಲ್ ಆಗುತ್ತೆ ಅನ್ನುವಾಗ ಮಾತ್ರ ಅಧಿಕಾರಕ್ಕೆ ಬರೋದು.
ಕರೆಕ್ಟ್,
ಕಂಟ್ರೋಲ್ ಆಗಿಲ್ಲ ಅಂದರೆ ಆಮೇಲೆ blood ಶೆಡ್ ಅಲ್ವಾ?
ಹೌದು ಹೌದು ಫಸ್ಟ್ ಸರಿ.
ಸೊ ಇಲ್ಲಿ ಕೆಂಪು ಅನ್ನೋದು ರಕ್ತಪಾತಕ್ಕೆ ಸೂಚನೆ, ಯುದ್ಧಕ್ಕೆ ಸೂಚನೆಯಾಗಿದೆ.
ಓಕೆ
ಅದು ಕ್ರಿಸ್ತ ವಿರೋಧಿ ಇನ್ನೊಂದು ಮುಖ.
ಓಕೆ.
ಮೂರನೇದು ಐದನೇ ವಾಕ್ಯ ನೋಡಿ, ಐದನೇ ವಾಕ್ಯ. ಮೂರನೇ ಮುದ್ರೆಯನ್ನು ಹೊಡೆದಾಗ ಮೂರನೇ ಜೀವಿಯು ಬಾ ಅನ್ನೋದನ್ನು ಕೇಳಿದ್ರು. ಆಗ ಈಗೋ ಕಪ್ಪು ಕುದುರೆಯು ಕಾಣಿಸಿತು, ಕೆಂಪಾಯಿತು ಈಗ.
ಹ್ಞೂ ಮೂರನೇ ಕುದುರೆ ಕಪ್ಪು ಕುದುರೆ. ಫಸ್ಟ್ ಬಿಳಿ ಕುದುರೆ, ಎರಡನೇದು ಕೆಂಪು ಬಣ್ಣದ ಕುದುರೆ, ಮೂರನೇದು ಬಂದ್ಬಿಟ್ಟು ಕಪ್ಪು ಕುದುರೆ ಅಲ್ಲ ಫಸ್ಟ್?
ಹ ಕಪ್ಪು ಕುದುರೆ, ಹೌದು.
ಹಾಂ ಹಾಂ ಹಾಂ.
ಅದರ ಮೇಲೆ ಕೂತಿದ್ದವನ ಕೈಯಲ್ಲಿ ತ್ರಾಸು ಇತ್ತು.
ತ್ರಾಸು ಅಂದರೆ ಕೆಲವರಿಗೆ ಅರ್ಥ ಆಗಲ್ಲ ಈ ಪದ ತ್ರಾಸು, ಯಾಕಂದರೆ ಹಳೆ ಕಾಲದ ಜನರು ತ್ರಾಸು ಎಂಬಂಥ ಪದವನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ರು.
ಹಾಂ ಹ್ಞೂ
ತ್ರಾಸು ಅಂತ ಹೇಳಿದ್ರೆ ತೂಕವನ್ನು ಮಾಡುವಂಥ ಒಂದು ವಸ್ತು, ತಕ್ಕಡಿ, ತಕ್ಕಡಿ ತ್ರಾಸು.
ತೂಕ ಮಾಡುವಂಥ ತಕ್ಕಡಿ ತ್ರಾಸು ಅಂತ ತ್ರಾಸು ಅಂತ ನೋಡಿ.
ಹ್ಞೂ
ಅದರ ಮೇಲೆ ಕೂತಿದ್ದವನ ಕೈಯಲ್ಲಿ ತ್ರಾಸು ಇತ್ತು. ಆಮೇಲೆ ನಾಲ್ಕು ಜೀವಿಗಳ ಮಧ್ಯೆಯಿಂದ ಒಬ್ಬನ ಧ್ವನಿ ಹೊರಟ ಹಾಗೆ ಹೊರಟು ಹಾಗೆ ಕೇಳಿದೆನು, ಅದು ರೂಪಾಯಿಗೆ ಒಂದು ಸೇರು ಗೋಧಿ, ರೂಪಾಯಿಗೆ ಮೂರು ಸೇರು ಜವೆಗೋಧಿ, ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಕೆಡಿಸಬೇಡ ಎಂದು ಹೇಳಿತು.
ಹ್ಞೂ ಇದೇನು ಅರ್ಥ ಫಸ್ಟ್?
ಸೊ ನಾಲ್ ನಾಲ್ಕನೆಯ ಸಾರಿ ಮೂರನೆಯ ಮುದ್ರೆ ಹೊಡೆದಾಗ ಕಪ್ಪು ಕುದುರೆ ಬರುತ್ತೆ.
ಇದು ಮೂರನೆಯದು ಮುದ್ರೆ. ಹೌದು.
ಸಾಮಾನ್ಯವಾಗಿ ಕಪ್ಪು ಅಂತ ಹೇಳುವಾಗ ನಾವು ಅದನ್ನ ಅಗೇನ್ ದುಃಖಕ್ಕೆ ಸೂಚನೆಯಾಗಿ ಹೇಳ್ತೀವಲ್ವ, ದುಃಖ, ಭಯ.
ದುಃಖ, ಭಯ,
ಓಕೆ, ಸೊ ಅದಕ್ಕೆ ನಾವು ಕೊಡುವಂಥ ಹೆಸರು ಬರಗಾಲ.
ಬರಗಾಲ,
ಕಪ್ಪು ಕುದುರೆಯ ಮೇಲೆ ಕೂತಿದ್ದ ಆತನ ಹೆಸರು ಬರಗಾಲ, ಫ್ಯಾಮಿನ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ.
ಬರಗಾಲ. Okay okay okay.
ಎರಡನೇದು ವಾರ್, ಕೆಂಪು ಕುದುರೆ.
ಕೆಂಪು
ಮೂರನೇ ಕುದುರೆಯಲ್ಲಿ ಫ್ಯಾಮಿನ್ ಅಥವಾ ಬರಗಾಲ.
ಫ್ಯಾಮಿಲಿ, ಬರಗಾಲ.
ಅದು ಯಾಕೆ ಆ ಪದ ನಾವು ಹೇಳ್ತೀವಿ ಅಂದರೆ ಅಲ್ಲೇ ಇದೆ ನೋಡ್ರಿ, ತ್ರಾಸು ಇದೆ ಅಂತ ಕೈಯಲ್ಲಿ, ಅಂದರೆ ಅಳತೆ ಮಾಡಿ ಕೊಡಬೇಕು,
ಹ್ಞೂ ಹ್ಞೂ ಹೌದು, ತೂಕ ಮಾಡೋದು. ಹೌದು, ಹಾಗೆ ಕೊಳ್ಳಿಕ್ಕಾಗಲ್ಲ.
ಕೊಡೋಕ್ಕಿಲ್ಲ, ಫ್ರೀ ಹೆಚ್ಚು ಕೊಡೋಕ್ಕಿಲ್ಲ, ತ್ರಾಸು.
ಹೌದು
ಯಾಕೆ ಆ ವಾಕ್ಯ ನೋಡ್ರಿ.
ಹೌದು.
ನೆಕ್ಸ್ಟ್ ನೋಡ್ರಿ, ಅಳತೆ ಮಾಡಿ ಕೊಡುವಂತ ರೂಪಾಯಿಗೆ ಒಂದು ಸೇರು, ರೂಪಾಯಿಗೆ ಮೂರು ಸೇರು ಜವೆಗೋಧಿ.
ರೂಪಾಯಿಗೆ ಒಂದು ಸೇರು ಗೋಧಿ ಅಲ್ಲ ಫಸ್ಟ್?
ಹಾಂ, ಒಂದು ಒಂದು ಸೇರು ಗೋಧಿ, ಆಮೇಲೆ ರೂಪಾಯಿಗೆ ಮೂರು ಸೇರು ಜವೆಗೋಧಿ.
ಹಾಂ. ಹ್ಞೂ
ಸಿದ ಒಂದು ರೂಪಾಯಿಗೆ ಒಂದು ಒಂದು ಪೆನಿ. ಹೊಸ ಒಡಂಬಡಿಕೆ ಕಾಲದಲ್ಲಿ ನಾವು ಗಮನಿಸಿ ನೋಡಿದ್ರೆ ಒಬ್ಬ ಮನುಷ್ಯನ ಒಂದು ದಿನದ ಕೂಲಿ ಅನ್ನುವಂಥದ್ದು ಒಂದು ಪಾವಲಿ ಅಂತ.
ಹ್ಞೂ ಒಂದು ಪಾವಲಿ. ಹೌದು ಹೌದು ಹೌದು.
ಅದು ಹೊಸ ಒಡಂಬಡಿಕೆ ಇದೆ ನೋಡ್ರಿ. ಓಕೆ, ಪೆನಿ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಪೆನಿ ಅಂತ ಹೇಳ್ತೀವಿ, ಒಂದು ಒಂದು ಪಾವಲಿ ಅಂತ.
ಪೆನಿ ಅಂತ ಹೇಳಿ ಒಂದು ಪಾವಲಿ.
ಆ ಪಾವಲಿಯ ಬೆಲೆ ಏನಂದರೆ ಎಂಟರಿಂದ ಹತ್ತು ಸೇರು ಗೋಧಿ ತೆಗೆದುಕೊಳ್ಳುವಂಥ ರೇಟ್ ಆ್ಯಕ್ಚುಲಿ ಒಂದು ಪಾವಲಿ
ಓಕೆ ಓಕೆ. ಒಂದು ಪಾವಲಿ ಅಂತ ಹೇಳಿದ್ರೆ ಎಂಟರಿಂದ ಹತ್ತು ಶೇರ್ ಶೇರ್ ತೆಗೆದುಕೊಳ್ಳುವಂಥ ಹಣಕ್ಕೆ ಅದು ಸಮ.
ಸೇರು ಗೋ ಸಮ.
Yes pastor.
But ಈ ಈ ಬರಗಾಲ ಬಂದು ಈ ಮೂರನೇ ಮುದ್ರೆ ಹೊಡೆದಾಗ ಉಂಟಾಗುವ ಬರಗಾಲ ಇದೆಯಲ್ಲ, ಆ ಬರಗಾಲದಲ್ಲಿ ಒಂದು ರೂಪಾಯಿಗೆ ಅಂದರೆ ಒಂದು ಪಾವಲಿಗೆ
ಹಾಂ, ಒಂದು ಪಾವಲಿ ಒಂದು ಸೇರು.
ಎಷ್ಟು ಒಂದು ಸೇರು ಆಗೋದು. ಎಲ್ಲಿ ಎಂಟರಿಂದ ಹತ್ತು ಸೇರು, ಎಲ್ಲಿ ಒಂದು ಸೇರು ನೋಡ್ರಿ.
ಹ್ಞೂ, ಅದರಿಂದ ನೀವು ಬರಗಾಲ ಅಂತ ಹೇಳಿದ್ದು.
ಹೌದು, ಬರಗಾಲ ಆಗುತ್ತೆ ಖಂಡಿತ.
ಹೌದು ಹೌದು.
ಅದು ಕಾರಣ ಇದೆ ಬರಗಾಲ ಅಂದರೆ.
ಹ್ಞೂ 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 ಹ್ಞೂ
ಯಾಕೆ ಬರಗಾಲ ಅಂದರೆ, ಯಾರು ಕ್ರಿಸ್ತ ವಿರೋಧಿಗೆ ಅನುಕೂಲವಾಗಿರ್ತಾರೋ ಅವರಿಗೆ ಅವನು ಕೊಡ್ತಾನೆ, ಉಳಿದವರಿಗೆ ಯಾರಿಗೂ ಅವನು ಕೊಡೋದಿಲ್ಲ.
ಓಕೆ.
ಸ್ಪೆಷಲಿ ಇಸ್ರಾಯೇಲ್ ಜನರಿಗೆ, ಯಹೂದ್ಯರಿಗೆಲ್ಲ ಕೊಡೋದಿಲ್ಲ. ಅವನು ಹಿಂದೆ ಮುಂದೆ ನೋಡ್ತಾನೆ ಅವನು, ಯಾಕಂದ್ರೆ ಅವರು ಇವನಿಗೆ ವಿರೋಧಿಗಳಾಗ್ತಾರಲ್ಲ, ಇವನ ವಂಚನೆನ ಅವನು ಅರ್ಥ ಮಾಡ್ಕೊಳ್ತಾರೆ ನೋಡ್ರಿ, ಅರ್ಥ ಮಾಡ್ಕೊಂಡು ಇವನಿಗೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾರಲ್ಲ, ಅದು ಅವನಿಗೆ ಇಷ್ಟ ಆಗೋದಿಲ್ಲ.
ಹ್ಞೂ ಹೌದು ಹೌದು. ಅರ್ಥ ಮಾಡ್ಕೊಳ್ತಾರೆ. ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಈ ಥರ ಒಂದು ನಿಯಮವನ್ನು ತರೋದು ಅವನು.
ಹ್ಞೂ ಹ್ಞೂ ಹ್ಞೂ
ಜವೆಗೋಧಿ ಆಮೇಲೆ ಒಂದು ಸೇರು ಗೋಧಿ ಒಂದು ರೂಪಾಯಿಗೆ, ಆಮೇಲೆ ಮೂರು ಸೇರು ಜವೆ ಗೋಧಿ ಒಂದು ರೂಪಾಯಿಗೆ.
ಒಂದು ಸೇರಿಗೆ. ಹ್ಮ್ ಹ್ಮ್
ನೋಡಿದ್ರಲ್ಲಿ ಅಂದರೆ ನೀವಿಲ್ಲಿ ಇನ್ನೂ ಗಮನಿಸಬೇಕಾದ ಇನ್ನೊಂದು ಮಾರ್ಮಿಕ ವಿಷಯ ಏನಂದರೆ, ಗೋಧಿ ಜವೆ ಗೋಧಿ ಅನ್ನುವಂಥದ್ದು ಬಡವರ ಆಹಾರ
ಹೌದು ಹೌದು ಪಾಸ್ಟರ್.
ಅಲ್ಲ. ಬಟ್ ಅದರ ಕೆಳಗೆ ನೋಡ್ರಿ, ಆರನೇ ವಾಕ್ಯದ ಕೆಳಭಾಗದಲ್ಲಿ ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಕೆಡಿಸಬೇಡ.
ಹ್ಮ್ ಹ್ಮ್
ಎಣ್ಣೆ ಮತ್ತು ದ್ರಾಕ್ಷಾರಸ ಹೆಚ್ಚು ಸಿಗೋದು ಯಾರ ಮನೆಯಲ್ಲಿ?
ಶ್ರೀಮಂತರ ಮನೇಲಿ.
ಶ್ರೀಮಂತರ ಮನೆಯಲ್ಲಿ. ನೋಡ್ರಿ, ಸೈತಾನ್ ಆ ಕ್ರಿಸ್ತ ವಿರೋಧಿಯ ಟ್ರಿಕ್ ನೋಡ್ರಿ.
ಹ್ಮ್
ಅವನು ಬಡವರನ್ನ ಅಥವಾ ಅತಿ ಬಡವರನ್ನ, ಸಾಮಾನ್ಯ ಜನರನ್ನ ಅವನು ಕೀಳು ಕೀಳಾಗಿ ಅವನ ಅವನ ಅವರ ಅವರ ಮೇಲೆ ದರ್ಪ ತೋರಿಸ್ತಾನೆ.
ದರ್ಪ ತೋರಿಸ್ತಾನೆ.
ಶ್ರೀಮಂತರನ್ನ ಏನು ಹೇಳ್ತಾರೆ, ಸುಮ್ಮನೆ ಬಿಡ್ರಿ, ಅವನು ಮುಟ್ಬೇಡ್ರಿ ಅಂತ.
ಹಾ, ಹಾಗೆ
ಶ್ರೀಮಂತರನ್ನ ಮುಟ್ಬೇಡ್ರಿ, ಯಾಕೋತ್ತ ಇವನ ಅಧಿಕಾರ ಸಂಪೂರ್ಣವಾಗಿ ಇವನ ಕೈಗೆ ಬರಬೇಕಾದ್ರೆ ಅವರ ಸಹಾಯ ಬೇಕು.
ಸಹಾಯ ಬೇಕು. ಸರಿ ಪಾಸ್ಟರ್.
ಅದಕ್ಕೆ ನೋಡ್ರಿ, ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಕೆಡಿಸಬೇಡ, ಇದು ಸಿಗೋ ಜಾಸ್ತಿ ಅವ್ರ ಮನೆಯಲ್ಲಿ, ಅವರನ್ನ ಮುಟ್ಬೇಡ್ರಿ.
ಕೆಡಿಸಬೇಡ. ಹೌದು. ಹಾ,
ಸರಿ, ಅವನ ಆ ವಂಚನೆ ನೋಡ್ರಿ ಅಲ್ವಾ.
ವಂಚನೆ.
ಅಂದರೆ ಯಾಕೆ ಹೇಳ್ತೀನಿ ಅಂದರೆ, ಬರಗಾಲ ಅಂತ ಹೇಳುವಾಗ ಶ್ರೀಮಂತರಿಗೆ ಹಣ ಇರುವವರಿಗೆ ಬರಗಾಲ ಅಲ್ಲ, ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ಬಡವರಿಗೆ ಬರಗಾಲ ಆಗತ್ತೆ ನೋಡ್ರಿ.
ಏನು ಇಲ್ಲದವರಿಗೆ, ಬಡವರಿಗೆ, ನಿರ್ಗತರಿಗೆ. ಹೌದು
ಸೊ ಈ ಒಂದು ಅನುಭವ ನಾವು ಈಗ ಸ್ವಲ್ಪ ಅದನ್ನು ನಾವು ವಿಜುವಲೈಸ್ ಮಾಡಿದ್ರೆ, ನಾವು ಅದನ್ನು ಭಾವನೆಗೆ ಕಲ್ಪನೆಗೆ ತಂದರೆ, ಊಹೆ ಮಾಡಿದ್ರೆ ಎಷ್ಟು ಭಯಾನಕವಾದ ನೋಡ್ರಿ.
ಹೌದು ಪಾಸ್ಟರ್.
ಎಷ್ಟೋ ಮನೆಗಳಲ್ಲಿ ಅದಕ್ಕೆ ಅದರ ಲೆಕ್ಕಾಚಾರ ಮಾಡುವಾಗ ನಾವು ಹೀಗೆ ಹೇಳ್ತೀವಿ, ಒಂದು ಸೇರು ಜವೆಗೋಧಿ ಇದೆಯಲ್ಲ, ಒಂದು ಸೇರು ಜವೆಗೋಧಿ ಒಬ್ಬ ಒಬ್ಬ ಅವ್ರು ಹೇಳ್ತಾರೆ, ಒಬ್ಬ ಮನುಷ್ಯನಿಗೆ, ಒಬ್ಬ ಅಡಲ್ಟ್ ಪುರುಷನಿಗೆ ಕಾಲು ಸೇರು ಗೋಧಿ ಬೇಕಂತೆ
ಹ್ಮ್ ಒಂದು ಓಕೆ, ಕಾಲು ಸೇರು.
ತಿನ್ನೋದಕ್ಕೆ. ಓಕೆ,
ಹಾಗಾದ್ರೆ ಒಂದು ಸೇರು ಅಂತ ಹೇಳಿದ್ರೆ ನಾಲ್ಕು ಜನ ಊಟ ಮಾಡ್ಬೋದು.
ಅಷ್ಟೇ ಮಾಡೋಕ್ಕಾಗುವಂಥದ್ದು.
ಹ್ಮ್
ಓಕೆ, ಅದು ಅದು ಬಹಳ ಕಷ್ಟ ಅದು ಆ್ಯಕ್ಚುಲಿ. ಅದಕ್ಕೆ ಅವ್ರು ಹೇಳ್ತಾರೆ, ಒಬ್ಬರಿಗೋ ಇಬ್ಬರಿಗೋ ಅಥವಾ ನಾನು ಹೇಳಿದಾಗ ನಾಲ್ಕು ಜನರಿಗೆ ತಿನ್ನಬಹುದಾದ ಆಹಾರವನ್ನು ಒಂದು ಕುಟುಂಬದಲ್ಲಿ ಹತ್ತು ಹನ್ನೆರಡು ಜನ ಶೇರ್ ಮಾಡ್ಕೋಬೇಕಾಗತ್ತದೆ.
ಹ್ಮ್
ಆ ಒಂದು ಪರಿಸ್ಥಿತಿಗೆ ಬರುತ್ತಂತೆ ಅವರು.
ಕಷ್ಟ. ಅಷ್ಟು ಆ ವಿಪರೀತವಾದಂಥ ಭೀಕರ ಬರಗಾಲ ರೀತಿಯಲ್ಲಿ.
ಹಾಂ, ಒಂದು ಒಬ್ಬರು ತಿನ್ನಬಹುದಾದನ್ನು ಐದು ಜನ ತಿನ್ನಬೇಕು, ಅಥವಾ ಒಬ್ಬರು ತಿನ್ಬೇಕಾದನ್ನು ಏಳು ಜನ ತಿನ್ನಬೇಕು.
ಹ್ಮ್ ಐದು ಜನ ತಿನ್ಬೇಕು, ಅದು ಕಷ್ಟ ಆಗುತ್ತೆ. ಏಳು ಜನ ತಿನ್ಬೇಕು.
ಬಹಳ ಕಷ್ಟ ಅಲ್ವೇ?
ಹ್ಮ್ ಕಷ್ಟ ಫಸ್ಟ್.
ಸೊ ಆ ಒಂದು ಪರಿಸ್ಥಿತಿಯನ್ನು ಮೂರನೇ ಮುದ್ರೆ ಹೊಡೆದಾಗ ನಡೆಯುತ್ತೆ, ನಾವು ಕಾಣ್ತೀವಿ.
ಹ್ಮ್ ಓಕೆ ಓಕೆ ಫಸ್ಟ್.
ಇದು ಕಪ್ಪು ಕುದುರೆ ಅಂತ ಹೇಳ್ತೀವಲ್ಲ, ಕಪ್ಪು ಅಂದರೆ ಬರಗಾಲಕ್ಕೆ. ನಾನು ಈ ಕ್ಷಾಮ ಅಥವಾ ಬರಗಾಲದ ಬಗ್ಗೆ ಮೊದಲೇ ನಿಮ್ಗೆ ಹೇಳಿ ನೆನಪಿದೆಯಾ?
ಹ್ಮ್ ಹೌದು, ಸಂಚಿಕೆಯಲ್ಲಿ ಹೇಳಿದ್ದೀರ.
ಮೊದಲನೇ ಒಂದೆರಡು ಸಂಚಿಕೆಯಲ್ಲಿ ಹೇಳಿದೆ ನಾನು, ಯುದ್ಧಗಳ ಬಗ್ಗೆ ಹೇಳಿದಾಗ, ಹಾಂ ಯುದ್ಧಗಳ ಬಗ್ಗೆ ಹೇಳಿದಾಗ ಕರೆಕ್ಟ್, ಯುದ್ಧಗಳ ಬಗ್ಗೆ ಹೇಳಿದಾಗ, ಬರಗಾಲದ ಬಗ್ಗೆ ಹೇಳಿದಾಗ, ದಿನ ವರ್ಷದಿಂದ ವರ್ಷ ಹೇಗೆ ಹೆಚ್ಚಾಗ್ತಿದೆ, ಆ್ಯಂಡ್ ಅಂತ್ಯ ಕ್ರಿಸ್ತ ವಿರೋಧಿಯ ಕಾಲದಲ್ಲಿ ಕೂಡ ಇದು ಇನ್ನೂ ಹೆಚ್ಚಾಗುತ್ತೆ ನೋಡ್ರಿ ಅಲ್ವಾ.
ಸೂಚನೆಗಳು, ಅಂತ್ಯಕಾಲದ ಸೂಚನೆಗಳಲ್ಲಿ ಹೇಳಿದ್ದೀರಾ. ಹ್ಮ್ ಹೌದು ಹೌದು. ಹ್ಮ್
ಸೊ ಅದು ಮೂರನೇ ಮುದ್ರೆ ಹೊಡೆದಾಗ ನಡೆದ ಘಟನೆ, ಕಪ್ಪು ಕುದುರೆ ಅನ್ನುವಂಥದ್ದು.
ಹ್ಮ್ ಕಪ್ಪು ಕುದುರೆ. ಓಕೆ.
ಕಪ್ಪು ಕುದುರೆ ಹೆಸರೇನು?
ಬರಗಾಲ, ಬರಗಾಲ.
ಬರಗಾಲ. ಆ ಹೆಸರು ಇಟ್ಕೊಳ್ಳಿ, ನೆನಪಿಟ್ಕೊಳ್ರಿ.
ಕೆಂಪು ಕುದುರೆ ಯುದ್ಧ.
ಯುದ್ಧ, ಕಪ್ಪು ಕುದುರೆ ಬರಗಾಲ,
ಹ್ಮ್ ಬಿಳಿ ಕುದುರೆ ಕ್ರಿಸ್ತ ವಿರೋಧಿ ವಿರೋಧಿ
ಕ್ರಿಸ್ತ ವಿರೋಧಿ, ಸಮಾಧಾನ ಗುರುತಾಗಿ ಗುರುತಾಗಿ ಸೂಚನೆಯಾಗಿ ಹೇಳುವಂಥದ್ದು.
ಸೂಚನೆ ಆಗಿ
ಓಕೆ, ಸೊ ಇದು ನಿಮಗೆ ಅರ್ಥ ಆಗಿತ್ತಲ್ಲ?
ಅರ್ಥ ಆಯ್ತು ಫಸ್ಟ್.
ಓಕೆ, ಮುಂದೆ ಏಳನೇ ವಾಕ್ಯ ಬಂದಾಗ
ನಾಲ್ಕನೇ ಮುದ್ರೆ.
ನಾಲ್ಕನೇ ಮುದ್ರೆ ನೋಡಿ, ನಾಲ್ಕನೇ ಜೀವಿಯು ಬಾ ಅನ್ನುವ ಶಬ್ದವನ್ನು ಕೇಳಿದನು. ಆಗ ಈಗೋ ಬೂದಿ ಬಣ್ಣದ ಕುದುರೆಯು ಕಾಣಿಸಿತು.
ಹ್ಮ್ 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 ಬೂದಿ ಬಣ್ಣ.
ಯಾವ ಬಣ್ಣ? ಬೂದಿ ಬಣ್ಣ, ಪೇಲ್ ಪೇಲ್ ಕಲರ್ ಅಂದರೆ ಪೇಲ್ ಹೊರ್ಸ್ ಅಂತೀವಿ, ಅದೇ ಬೂದಿ ಬಣ್ಣ ಅಂತ, ಬೂದಿ ಬಣ್ಣ ಅಂತಿರ್ತೀವಲ್ಲ.
ಪೇಲ್ ಅಂದ್ರೆ ಏನು ಫಸ್ಟ್? ಓಕೆ ಓಕೆ. ಹಾಂ ಹಾಂ ಹಾಂ.
ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯು, ಡೆತ್.
ಹ್ಮ್. ಇಲ್ಲಿ ಮಾತ್ರ ಹೆಸರು ಕೊಡಲ್ಪಟ್ಟಿದೆ, ಆತನ ಹೆಸರು ಮೃತ್ಯು ಅಂತ ಕೊಡಲ್ಪಟ್ಟಿದೆ.
ಎಲ್ಲಿ ಮೃತ್ಯು ಅಂದ್ರೆ ಡೆತ್ ಅಂತ ಅರ್ಥ.
ಹೌದು, ಆದರೆ ಈ ಕೆಂಪು ಕುದ್ ಕುದುರೆ ಬರುವಾಗ ಸನ್ನಿವೇಶ ಕೊಡಲ್ಪಟ್ಟಿದೆ, ಅದರ ಹೆಸರು ನಾವೇ ತಿಳ್ಕೋಬೇಕಾಗಿದೆ.
ಬೇರೆ ಹೌದು, ಕರೆಕ್ಟ್, ನಾವೇ ತಿಳ್ಕೊಳ್ಬೇಕಿತ್ತು. ಇಲ್ಲಿ ಮೃತ್ಯು ಅಂತ ಕೊಡಲಾಗಿದೆ, ಡೆತ್ ಅಂತ ಕೊಡಲಾಗಿದೆ, ಡೆತ್ ಡೆತ್.
ಇಲ್ಲೇ ಓಕೆ, ನೇರವಾಗಿ ಹಾ ಡೆತ್ ಅಂತ ಕೊಡಲಾಗಿದೆ.
ಓಕೆ ನೋಡ್ರಿ, ಕುದುರೆ ಕಾಣಿಸು, ಅದರ ಮೇಲೆ ಕೂತಿದವನ ಹೆಸರು ಮೃತ್ಯುವು. ಅವನ ಹಿಂದೆ ಪಾತಾಳವೆಂಬುವನು ಬಂದಿದ್ದನು. ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟುರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರ ಕೊಡಲ್ಪಟ್ಟಿತು.
ಹ್ಮ್
ಓಕೆ, ನಾವು ಒಂದೊಂದು ಮುದ್ರೆ ಹೊಡೆದಾಗ ಸನ್ನಿವೇಶಗಳು ಭೀಕರತೆ ಹೋಗ್ತಾ ಇದೆ ನೋಡ್ರಿ, ಭಯಾನಕತೆಗೆ ಹೋಗ್ತಾ ಇದೆ.
ಹೌದು ಬಸ್, ಹೌದು, ಹೋಗ್ತಾ ಹೋಗ್ತಾ ಅಪಾಯಗಳು ಜಾಸ್ತಿ ಆಗ್ತಾ ಇದೆ.
ನಮಗೆ ಎಲ್ಲ ತಮಾಷೆಯಾಗಿ ನಾವು ಹೇಳಿದ್ರು ಕೂಡ ಹೀಗೂ ಉಂಟೆ ಬರುತ್ತೆ, ಹೀಗೂ ಉಂಟು ಅಲ್ವೇ, ಹಿಂಗೂ ಆಗುತ್ತಾ?
ಹೌದು, ಉಂಟು, ಈಗ ಉಂಟು. ಹೌದು, ಆಗತ್ತೆ ಆಗತ್ತೆ.
ಹೌದು ಆಗುತ್ತೆ. ಅದು ಬಹಳ ಸತ್ಯವೇದ ಬಹಳ ಸ್ಪಷ್ಟವಾಗಿ ಹೇಳಿದ್ರು ನೋಡಿ.
ಎಸ್ ಬಸ್,
ಬೈಬಲಲ್ಲಿ ಏನು ಬರೆಯಲ್ಪಟ್ಟಿದ್ದು ಯಾವುದು ಸುಳ್ಳಲ್ಲ,
ಹೌದು. ಅದಕ್ಕೆ ಬೈಬಲ್ ಹೆಸರೇ ಸತ್ಯವೇದ, ಸತ್ಯವಾಗಿ ಬರೆಯಲ್ಪಟ್ಟಂಥ ಕಾರ್ಯಗಳು
ಸತ್ಯವೇದನ ಕರಿತೇವೆ. ಹೌದು, ನೆರವೇರಬೇಕಾದ ಪ್ರವಾದನೆಗಳು, ನೆರವೇರಿದ ಪ್ರವಾದನೆಗಳು ಎಲ್ಲ ಅದರಲ್ಲಿ ಬರೆಯಲ್ಪಟ್ಟಿವೆ.
ಇದರಲ್ಲಿದೆ ಅಲ್ಲ ಪಾಸ್ಟರ್?
ಪ್ರವಾದನೆಗಳು ಬಹಳಷ್ಟು ನೆರವೇರಿದೆ, ಇನ್ನು ಕೆಲವು ನೆರವೇರ್ತಾ ಇದೆ, ಇನ್ನು ಕೆಲವು ನೆರವೇರ್ಲಿಕ್ಕಿದೆ ನೋಡ್ರಿ. ಸೊ ಹಾಗೆ ನೋಡಿದ್ರೆ ಏನಂದ್ರೆ ಬೂದಿ ಬಣ್ಣದ ಕುದುರೆ ಕಾಣಿಸಿತು, ಅದರ ಮೇಲೆ ಕೂತವನ ಹೆಸರು ಮೃತ್ಯುವು.
ಹೌದು ಹೌದು. ಹ್ಮ್
ಕೆಳಗಿನ ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರ ಕೊಡಲ್ಪಟ್ಟಿತು. ಬಹಳ ಡೇಂಜರ್ ಮರಣ, ಮೃತ್ಯು.
ಹ್ಮ್
ಓಕೆ, ಯಾರಿಗೆ ತಾನೇ ಮರಣ ಅಂದ್ರೆ ಭಯ ಇಲ್ಲ ನೋಡ್ರಿ.
ಅಂಟು ರೋಗ
ನಾವು ಅಲ್ಲಿ ನೋಡ್ರಿ, ಭೂಮಿಯಲ್ಲಿ ಕಾಲು ಭಾಗ ಅಂತಿದೆ.
ಎಲ್ಲರಿಗೂ ಭಯ. ಹ್ಮ್ ಅಂದ್ರೆ ಪ್ರಪಂಚದ ಕಾಲು ಭಾಗ.
ಉಪದ್ರವ ಕಾಲದಲ್ಲಿ ಇರುವಂಥ ಎಲ್ಲ ಜನಾಂಗ ಹೇಳ್ತೀನಿ ನಾನು, ಎಲ್ಲ ಜನಾಂಗದಲ್ಲಿ, ಅದು ಒಳಗಡೆ ಹೊರಗಡೆ ಎಲ್ಲ.
ಹ್ಮ್
ಓಕೆ, ಇಡೀ ಪ್ರಪಂಚದಂತ ಭೂಮಿ ಭೂಮಿ ಅಂತ ಇಡೀ ಎಲ್ಲ ಆಗುತ್ತೆ ನೋಡ್ರಿ.
ಹೌದು ಹೌದು.
ಭೂಮಿಯಲ್ಲಿ ಕಾಲು ಭಾಗ ಅಂತ ಹೇಳ್ರಿ.
ಹ್ಮ್
ಓಕೆ, ನಾ ಅಂದಾಜು ಒಂದು ವೇಳೆ ನಮ್ಮ ನಮ್ಮ ಭೂಮಿಯಲ್ಲಿ ಏಳ್ನೂರು ಕೋಟಿ ಜನ ಇದ್ದಾರೆ ಪ್ರಪಂಚದಲ್ಲಿ, ಹೆಚ್ಚು ಅಂತ ಹೇಳ್ಕೊಳ್ಳಿ ಅಲ್ವಾ, ಏಳ್ನೂರು ಕೋಟಿಗಿಂತ ಹೆಚ್ಚು ಹೋಗಿದ್ದಾರೆ.
ಏಳ್ನೂರು ಕೋಟಿಗಿಂತ ಹೆಚ್ಚು ಹೆಚ್ಚಿದೆ.
ಅದರಲ್ಲಿ ಕಾಲು ಕಾಲು ಭಾಗ ಅಂದ್ರೆ ಎಷ್ಟು ಲೆಕ್ಕ ಮಾಡಿ ಅಲ್ವಾ? ಸುಮಾರು ಹತ್ರ ಹತ್ರ ಒಂದು ಮುಕ್ಕ ಅಲ್ಲ ನೂ ನೂರ ನೂರ ಎಪ್ಪತ್ತೈದು ಕೋಟಿ
ಹೌದು, ನೂರ ಎಪ್ಪತ್ತೈದು ಕೋಟಿ.
ಅಂದಾಜು ಅಂದಾಜು ಹೇಳಿದ್ರು.
ಹೌದು, ಅಂದಾಜು. ಹ್ಮ್
ಅಷ್ಟು ಜನ ಈ ಮುದ್ರೆ ಹೊಡೆದಾಗ ಸಾಯ್ತಾರಂತೆ.
ಓ, ಸಾಯ್ತಾರಲ್ಲ ಫಸ್ಟ್,
ಉಪದ್ರ, ಹೌದು, ಉಪದ್ರವ ಕಾಲದಲ್ಲಿ ಅಧಿಕಾರ ಕೊಡ್ಬಿಟ್ಟೆ ಸಾಯಿಸ್ತಾನೆ ಅವನು, ನಡೆಯುತ್ತೆ ಅದು, ಅಧಿಕಾರ ಇದೆ ಅಂತ ಅಲ್ಲಿಗೆ.
ಕೊಲ್ಲುವುದಕ್ಕೆ ಅಧಿಕಾರ ಕೊಡಲ್ಪಟ್ಟಿತ್ತು. ಕಾಲು ಭಾಗ ಬಹಳ ಭೀಕರತೆ ಫಸ್ಟ್.
ಬಹಳ ಭೀಕರವಾದ ಕಾರ್ಯನೇ ಅದು ಅಲ್ವಾ. ಸೊ ಮರಣ ಅನ್ನುವಂಥದ್ದು ಆ ಸಮಯದಲ್ಲಿ ಬಹಳ ಭಯಾನಕವಾಗಿರುತ್ತಿತ್ತು ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ರೀತಿಯಲ್ಲಿ ಜನ ಎದುರು ನೋಡೋದಕ್ಕಿಂತ ಮಿಗಿಲಾಗಿ, ಅವರು ಯೋಚನೆ ಮಾಡಿದ್ದಕ್ಕಿಂತ ಮಿಗಿಲಾದ ಕಾರ್ಯಗಳು ನಡೀತಾ ಇವೆ.
ಹ್ಮ್ ಹೌದು.
ಇದು ಈ ಮುದ್ರೆ ಒಡೆಯುವಾಗ ನಡೆಯುವಂಥ ಕಾರ್ಯಗಳು.
ಹ್ಮ್
ಸೊ ಐದನೇ ನಾಲ್ಕನೇ ಮುದ್ರೆ ಹೊಡೆದಾಗ ಬೂದಿ ಬಣ್ಣದ ಕುದುರೆ, ಆ ಕುದುರೆಯ ಹೆಸರು ಮೃತ್ಯು ಅಥವಾ ಮರಣ ಅಥವಾ ಡೆತ್ ಅಂತ ನೋಡಿ.
ಹ್ಮ್ ಹೆಸರು ಮೃತ್ಯು. ಹ್ಮ್ ಡೆತ್
ಈ ಮರಣಕ್ಕೆ ಎಲ್ಲರನ್ನು ಕೊಲ್ಲುವಂತಹ, ಭೂಮಿಯಲ್ಲಿ ಕಾಲು ಭಾಗ ಜನರನ್ನು ಕೊಲ್ಲುವಂತಹ ಅಧಿಕಾರ ಕೊಡಲ್ಪಟ್ಟಿದೆ.
ಅಧಿಕಾರ ಕೊಡೋದು. ಹ್ಮ್ ಎಸ್.
ಅದು ಆತನು ಮಾಡ್ತಾನೆ. ಸೊ ನಾವು ಆರನೇ ಅಧ್ಯಾಯ ಒಂದರಿಂದ ಎಂಟು ವಾಕ್ಯಗಳಲ್ಲಿ ಮುಖ್ಯವಾಗಿ ನಾಲ್ಕು ಮುದ್ರೆಗಳು ನೋಡಿದ್ವಿ.
ಹ್ಮ್
ನಾಲ್ಕು ಮುದ್ರೆ ಒಡೆದಾಗ ಮುದ್ರೆ ಒಡೆದಾಗ ನಡೆಯುವಂಥ ಕಾರ್ಯಗಳು.
ಹೌದು ಫಸ್ಟ್ ನಾಲ್ಕು ಮುದ್ರೆಗಳು ಒಡೆದಾಗ ನಾಲ್ಕು ಕುದುರೆಗಳು ಬಂದವು.
ಹಾಂ,
ಆ ನಾಲ್ಕು ಕುದುರೆ ಮೇಲೆ ಆ ಸನ್ನಿವೇಶ ಘಟನೆಗಳು ವಿಭಿನ್ನವಾಗಿದೆ. ಮೊದಲನೇ ಕುದುರೆಯಲ್ಲಿ ಬಂದಾಗ ಬಿಳಿ ಕುದುರೆ ಮೇಲೆ ಬರ್ತಾ ಇದ್ರಲ್ಲ ಫಸ್ಟ್. ಎರಡನೇ ಕುದುರೆ ನಾವು ನೋಡಿದ್ವು ಕೆಂಪು ಕುದುರೆ. ಕೆಂಪು ಕುದುರೆ ಅನ್ನುವಂಥದ್ದು ಯುದ್ಧಕ್ಕೆ, ರಕ್ತಪಾತ, ಯುದ್ಧಕ್ಕೆ ಸೂಚನೆಯಾಗಿದೆ ಅಂತ ಹೇಳಿದ್ರಿ.
ರಕ್ತಪಾತ, ಯುದ್ಧಕ್ಕೆ ಸಮ. ಹೌದು,
ಮೂರನೇ ಮುದ್ರೆ ಒಡೆದಾಗ ಅದೊಂದು ಕಪ್ಪು ಕುದುರೆ.
ಹಾಂ,
ಕಪ್ಪು ಕುದುರೆ ಅನ್ನುವಂಥದ್ದು ಮತ್ತು ಅದೊಂದು ಬರಗಾಲಕ್ಕೆ ಸೂಚನೆ. ಮತ್ತು ಆ ಸಂದರ್ಭದಲ್ಲಿ ಕೂಡ ಎಷ್ಟು ಭೀಕರ ಒಂದು ಬರಗಾಲ ಇರ್ತದೆ ಎಂಬುದಾಗಿ ಸತ್ಯವೇದ ಆಧಾರದಿಂದ ರೂಪಾಯಿ ಅಂದರೆ ಒಂದು ರೂಪಾಯಿಗೆ ಹನ್ ಎಂಟರಿಂದ ಹತ್ತು ಶೇರು
ಹೌದು ಹೌದು. ಅದ್ರ ಜೊತೆಗೆ ಆ ಮಾಧವನ ಮತ್ತು ಒಂದು ಒಂದು ಅಂಶವನ್ನು ಹೇಳಿ ಸೇರಿಸಿ ಹೇಳ್ತೇನೆ ನಿಮಗೆ.
ಸೇರಿ ಸೇರಿಸಿ ಹೇಳಿ.
ಅಂದರೆ ಯಾರೊಬ್ಬರು ಹೇಳಿ ಯಾರೊಬ್ಬರು ಸೇವಕರು ಹೇಳಿದ ಮಾತು ನಾನು ಕೇಳಿಸ್ಕೊಂಡಿದ್ದೆ ಅದನ್ನು.
ಹಾಂ ಹಾಂ
ಅವ್ರು ಹೇಳ್ತಾರೆ, ಆ ಕಾಲದಲ್ಲಿ ತಿನ್ನುವುದಕ್ಕೆ ಕೂಳಿಲ್ಲದೆ, ತಿನ್ ಅಂದರೆ ಸ್ಪೆಷಲಿ ಬಡವರು, ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ತಿನ್ನು ಕೂಳಿಲ್ಲದೆ ಅವ್ರೇನು ಮಾಡ್ತಾರಂತೆ, ಈ ಪಕ್ಷಿಗಳಿಗೆಲ್ಲ ಫ್ರೀ, ಎಲ್ಲಿ ಬೇಕಾ ತಿನ್ಬೋದು ನೋಡ್ರಿ, ಎಲ್ಲಲ್ವಾ.
ಬಡವರು. ಹ್ಞೂ ಹೌದು. ಹ್ಞೂ
ಈ ಜನರು ಆಕಾಶದಲ್ಲಿ ಹಾರಾಡುವಂಥ ಪಕ್ಷಿಗಳನ್ನ ಎದುರು ನೋಡ್ತಾ ಇರ್ತಾರಂತೆ.
ಹ್ಞೂ ತಿನ್ನಲಿಕ್ಕೆ
ಅಲ್ಲ, ಈ ಪಕ್ಷಿಗಳು
ತಮಗೆ ಏನಾದರೂ ಕೂಟ ಹೋ ಏನಾದರೂ ಹಂಚ್ಕೊಳ್ಬೋದಾ ಅಂತೇಳಿ.
ತಮಗೆ ಸಿಕ್ಕಿದ್ದನ್ನು ಅದು ಅಲ್ಲಲ್ಲ, ಸಿಕ್ಕಿದ್ದನ್ನು ಅದು ವೇಸ್ಟ್ ಹೊರಗಾಗ್ತ ನೋಡ್ರಿ, ಹೊರಗಾಗ್ತಲ್ಲ, ಆ ಹೊರಗಾಕಿದ್ದನ್ನು ಕೈಗೆ ಸಿಕ್ಕಿ ಅದನ್ನು ತೊಳೆದು ತಿನ್ನುವಂಥ ಒಂದು ಪರಿಸ್ಥಿತಿ ಬರುವಂಥ ಸನ್ನಿವೇಶ ಇರುತ್ತೆ.
ಓಕೆ. ಹಾಂ ಹೋ ಆ ಸೇವಕರು ಹೀಗೆ ವ್ಯಾಖ್ಯಾನ ಮಾಡಿದ್ದಾರೆ.
ಅಷ್ಟು ಭಯಾನಕ ಅಂದರೆ ಅವ್ರು ಹೇಳಿದ್ರೆ ಕಠಿಣತೆ ಅಷ್ಟು ಇರುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತಾರೆ ಈಗ ಪಕ್ಷಿಗಳು ಹಾರಾಡುವಾಗ ಅದರ ಅಥವಾ ಎಲ್ ಏನೋ ಅದು ತಿಂದದ್ದು ಹಾಗೆ ಬೀಳುತ್ತೆ ನೋಡ್ರಿ, ಧಾನ್ಯಗಳೆಲ್ಲ ಹಾಗೆ ಕೆಳಗೆ ಬೀಳುತ್ತಲ್ಲ, ಅದು ನಾವು ವೇಸ್ಟ್ ಅಂತೀವಿ ನಾವು.
ಹೌದು ಹೌದು ಹೌದು.
ಅದನ್ನು ಇವರು ತೆಗೆದು ತೊಳೆದು ತಿನ್ನುವಂಥ ಪರಿಸ್ಥಿತಿ ಕೂಡ ಬರುವ ಸಾಧ್ಯತೆಗಳಿರುತ್ತೆ.
ಓ
ಅಷ್ಟು ಭಯಾನಕ. ಅದಕ್ಕೆ ನೋಡಿ, ಈ ಕಾಲದಲ್ಲಿ ಕೆಲವು ತಂದೆ ತಾಯಂದ್ರೆ ಕೇಳಿದ್ರೆ ನೋಡಿರ್ತೀರ, ನನ್ನ ಮಕ್ಕಳು ಮಗಳು ಅದು ತಿನ್ನಲ್ಲ, ನನ್ನ ಮಗ ಇದು ತಿನ್ನಲ್ಲ, ನನ್ನ ಮಕ್ಕಳಿಗೆ ಮಗನಿಗೆ ಅದಿಷ್ಟಲ್ಲ, ನನ್ನ ಮಗಳಿಗೆ ಇದಿಷ್ಟಲ್ಲ.
ಹೌದು
ಈಗ ಹೇಳ್ತಾರೆ ನೋಡ್ರಿ ಅಲ್ವಾ, ಏನೂ ತಿನ್ನೋದಿಲ್ಲ ಅಂತ ಹೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ಬಟ್ ತಿನ್ನೋದೆಲ್ಲ ದೊಡ್ಡದೇ, ಎಲ್ಲ ಎಲ್ಲ ದೊಡ್ಡ ಐಟಮ್ಸ್ ತಿನ್ನೋದು ಅವರು.
ಹೌದು,
ಏನು ತಿನ್ನಲ್ಲಪ್ಪ ನನ್ನ ಮಗಳು, ನನ್ನ ಮಗ ಬೆಳಗ್ಗೆ ಒಂದು ಮೂರು ಚಪಾತಿ ತಿನ್ನೋದು, ಜಾಸ್ತಿ ಏನು ತಿನ್ನೋದೇ ಇಲ್ಲ.
<laughs> ಅದೇ ಜಾಸ್ತಿ ಇಲ್ಲ ಫಸ್ಟ್
ಓಕೆ, ಮಧ್ಯಾಹ್ನ ಒಂದು ಮೊಟ್ಟೆ, ಒಂದು ಸ್ವಲ್ಪ ಇಷ್ಟು ರೈಸು ಅಂತ, ಏನು ತಿನ್ನಲ್ಲ ಅಂತ.
ಏನು ಇಲ್ಲಿ ಬಹಳ ಕಡಿಮೆ ಎಂಟು ಇಡ್ಲಿ ತಿಂದಿದ್ದಾರೆ ಅಂತ ಹೇಳ್ತಾರೆ.
ಅನ್ ಬಹಳ ಕಡಿಮೆ ಎಂಟು ಇಡ್ಲಿ ಅಂತ ನಾವು ಅದನ್ನು ಗಮನಿಸಿ ನೋಡಿದ್ರೆ ಇಲ್ಲಿ ಬರ್ತದೆ ನೋಡಿ ಪರಿಸ್ಥಿತಿ ಬಹಳ ಭಯಾನಕವಾದದ್ದು.
ಕರೆಕ್ಟ್. ಪರಿಸ್ಥಿತಿ ಹೌದು ಹೌದು
ಈಗ ಇದ್ದು ಜನ ತಿನ್ನೋದಿಲ್ಲ, ಅಹಂಕಾರ ಜನರಿಗೆ
ಹೌದು ಹೌದು. ಆ ಸಮಯದಲ್ಲಿ ಇಲ್ಲದೆ ಬೇಕಂತ ಕೇಳ್ತಾರೆ.
ಕೇಳ್ತಾರೆ ಪರಿಸ್ಥಿತಿ ನೋಡ್ರಿ ಈಗ.
ಹ್ಮ್
ಸೊ ಅಂಥ ಒಂದು ಭಯಾನಕವಾದ ಪರಿಸ್ಥಿತಿ ಕೂಡ ಈ ಸಂದರ್ಭದಲ್ಲಿ ಬರುವ ಸಾಧ್ಯತೆಗಳಿವೆ ಅಂತ ಹೇಳ್ತಾರೆ ಅವರು, ಹುಡುಕ್ತಾರಂತೆ.
ಉಪದ್ರವ ಕಾಲದಲ್ಲಿ ಉಂಟಾಗುತ್ತೆ ಹ್ಮ್
ಒಂದು ಸಾರಿ ಅರಾಮ್ಯರ ವಿಷಯಕ್ಕೆ ಬಂದಾಗ, ಅರಾಮ್ಯರು ಕೇಳಿರ್ತೀರ, ಬರಗಾಲ ಬಂದಾಗ ಕತ್ತೆಯ ತಲೆ ನೋಡಿದ್ರೆ ಕತ್ತೆಯ ತಲೆಯನ್ನು ಅವರು ಇಷ್ಟು ರೂಪಾಯಿ ಕೊಂಡ್ಕೊಂಡ್ರಂತೆ.
ಹೌದು ಹೌದು ಹೌದು.
ಅದು ಅರಸರ ಪುಸ್ತಕಗಳಿರ್ಬೇಕು, ಅರಸರ ಪುಸ್ತಕ ಅಲ್ವಾ, ಎರಡು ಅರಸರ ಪುಸ್ತಕ ಇರಬೇಕಲ್ಲ.
ಇದೆ ಇದೆ, ಅರ ಅರಸರ ಪುಸ್ತಕಗಳಿದೆ. ಹೌದು,
ಕತ್ತೆಯ ತಲೆಯನ್ನು ದುಡ್ಡು ಕೊಟ್ಕೊಂಡ್ರಂತೆ. ಸಾಮಾನ್ಯವಾಗಿ ಕತ್ತೆಯ ತಲೆ
ಫ್ರೀ, ಯಾವುದಕ್ಕೂ ಅವೇ ಉಪಯೋಗಕ್ಕಿಲ್ಲ.
ಫ್ರೀನೇ ಅಲ್ವಾ? ನಾವು ಜನರಿಗೆ ಏನಪ್ಪ ಕತ್ತೆ ಬುದ್ಧಿ ಅಂತ ಹೇಳ್ತಾರೆ, ಕತ್ತೆ ತಲೆ ಅಂತ ಹೇಳಿದ್ರು.
ಹೌದು, ಏನು ಉಪಯೋಗ ಇಲ್ಲ ಅಂತ.
ಬಟ್ ಇಲ್ಲಿ ಅದನ್ನು ಕೂಡ ಕ್ರಯಕ್ಕೆ, ಆ ಬರಗಾಲದಲ್ಲಿ ಬರಗಾಲ ಬಂದಾಗ ಅದನ್ನು ಕ್ರಯಕ್ಕೆ ಕೊಂಡುಕೊಂಡು ತಿಂದರಂತೆ.
ಹಾಂ ಹಾಂ ಹ್ಞೂ
ಬಹಳ ಆ ಒಂದು ಪರಿಸ್ಥಿತಿ ಈ ಉಪದ್ರವ ಕಾಲದಲ್ಲಿ ಸಾಮಾನ್ಯ ಜನರಿಗೆ ಉಂಟಾಗುತ್ತೆ, ಭಯಾನಕವಾದದ್ದು.
ಹ್ಞೂ ಓಕೆ,
ಅದು ನಾನು ನಾನು ಮೂರನೇ ಇದು. ನಾಲ್ಕನೇ ನೀವು ಹೇಳಿದ್ರಿ
ಹೌದು. ನಾಲ್ಕನೇ ಮುದ್ರೆ ಹೊಡೆದಾಗ ಆ ಬೂದಿ ಬಣ್ಣದ ಕುದುರೆ ಕಾಣಿಸ್ತು.
ಕುದುರೆ, ಹಾಂ,
ಅದು ಅಲ್ಲಿ ಹೇಳಲ್ಪಟ್ಟೆ ಅದರ ಹೆಸರು ಮೃತ್ಯು.
ಮೃತ್ಯು,
ಅಂದರೆ ಪ್ರಪಂಚದ ಒಂದು ಕಾಲು ಭಾಗ ಜನರು ಅಂಟು ರೋಗ ಮತ್ತು ವಿವಿಧ ರೀತಿಗಳಿಂದ ಒಂದೇ ರೀತಿಯಲ್ಲಿ ಸಾಯಿಸಲ್ಪಡ್ತಾರೆ ಎಂಬುದಾಗಿ ನೀವು ಹೇಳಿದ್ರಿ.
ಹಾಂ ಹೌದು. ಇದೆಲ್ಲ ಕ್ರಿಸ್ತ ವಿರೋಧಿಯ ಕಾರ್ಯಚಟುವಟಿಕೆಗಳು, ಕ್ರಿಸ್ತ ವಿರೋಧಿಯ
ಹೌದೌದು, ಒಂದೊಂದು ಮುದ್ರೆ ಹೊಡೆಯುವಾಗ ಒಂದೊಂದು ಕಾರ್ಯ ಸಂಭವಿಸ್ತಾ ಇದೆ. ಈ ಏಳು ವರ್ಷದ ಒಳಗೆ ನಡೆಯುವಂಥ ಕಾರ್ಯಗಳು.
ಸಂಭವಿಸ್ತಾ ಇದೆ ಕಾರ್ಯಗಳು ನಡೀತಾ ಇರುತ್ತೆ.
ಓಕೆ ಓಕೆ ಪಾಸ್ಟರ್, ಒಂದರ ನಂತರ ಒಂದು ಅಂತ ಹೇಳಿದ್ರೆ, ಈಗ ನಾವು ಸಾಮಾನ್ಯ ನಮ್ಮ ಆಡು ಭಾಷೆಯಲ್ಲಿ ಹೇಳಿದ್ರೆ ಒಂದು ಕಷ್ಟ ಹೋಗಿ ಅಪ್ಪಾ ಚೆನ್ನಾಗಿದೆ ಅಂತ ಹೇಳಿದ್ರೆ ಇನ್ನೊಂದು ತಕ್ಕಂತ ಬರುತ್ತೆ.
ಇದೆಲ್ಲ ಒಂದರ ಒಂದು ಇನ್ನೊಂದು ಬಂದ್ಬಿಡುತ್ತೆ,
ಅದೇ ವಿಧದಲ್ಲಿ ಉಪದ್ರವ ಕಾಲದಲ್ಲಿ ಕ್ರಿಸ್ತ ವಿರೋಧಿಯ ಮುಖಾಂತರ ಒಂದೊಂದು ಕಾರ್ಯಗಳು ಬರ್ತಾ ಇದೆ.
ನಡೀತಾ ಇದೆ.
ಫಸ್ಟ್ ನಮಗೆ ಸಮಯ ಮುಗೀತ ಅನಿಸುತ್ತೆ. ನಾವು ಸತತವಾಗಿ ಈ ಕಾರ್ಯಗಳನ್ನು ಚರ್ಚೆ ಮಾಡ್ತಾ ಇದ್ದೇವೆ. ಮುಂದಿನ ಎಪಿಸೋಡಲ್ಲಿ ನಾವು ಬಾಕಿ ಇನ್ನೂ ಮೂರು ಮುದ್ರೆಗಳಿದೆ ಪಾಸ್ಟರ್. ನೀವು ಆಗಲೇ ಹೇಳಿದ್ರ ನಾಲ್ಕು ಮುದ್ರೆ ಹೊಡೆದಾಗ ಕುದುರೆ ಬಂತು, ಐದನೇ ಮುದ್ರೆಯಲ್ಲಿ ಏನು ಕುದುರೆ ಯಾವುದು ಬರೋದಿಲ್ಲ ಅಂತ ನೀವು ಹೇಳಿದ್ದೀರಾ. ಮತ್ತು ಇನ್ನು ಏನೆಲ್ಲ ಅದರಲ್ಲಿ ಏನು ಬರಲಿಕ್ಕಿದೆ ಅಂತೇಳಿ ವೀಕ್ಷಕರು ಕೂಡ ಕಾತುರತೆಯಿಂದ ಕಾದು ಕುಳಿತಿದ್ದಾರೆ. ತಮ್ಮ ಸಮಯವನ್ನು ಬಿಡು ಮಾಡಿಕೊಂಡು aasare ಟಿವಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಎಷ್ಟು ಇಷ್ಟೆಲ್ಲ ವಿಷಯಗಳನ್ನು ನೀವು ತಿಳಿಸಿಕೊಂಡು ತಿಳಿಸಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ಪಾಸ್ಟರ್.
Thank you.
ಪ್ರಿಯ ವೀಕ್ಷಕರೇ, ಈ ದಿನವೂ ಕೂಡ ನಾವು ಮುದ್ರೆಗಳ ಕುರಿತಾಗಿ ಆ ಎರಡನೇ ಮುದ್ರೆ ಒಡೆದಾಗ, ಮೂರನೇ ಮುದ್ರೆ ಒಡೆದಾಗ, ನಾಲ್ಕನೇ ಮುದ್ರೆ ಒಡೆದಾಗ ಯಾವೆಲ್ಲ ಕುದುರೆಗಳು ಬಂದವು, ಅದರ ಮುಖಾಂತರ ಯಾವೆಲ್ಲ ಅನಾಹುತ ಉಂಟಾಯಿತು, ಯಾವ ಕಾರ್ಯ ಸಂಭವಿಸಿತು ಎಂಬುದಾಗಿ ಬಹಳ ಒಂದು ಸರಳವಾಗಿ ನಾವು ಅರ್ಥ ಅರ್ಥ ಮಾಡಿಕೊಳ್ಳುವ ಹಾಗೆ ಆ ಸಭಾಪಾಲಕರು ವಿವರಿಸಿದ್ದಾರೆ. ಮುಂದಿನ ವಾರ ಕೂಡ ತಪ್ಪದೆ ವೀಕ್ಷಿಸಿ. ಇನ್ನು ಈ ಮುದ್ರೆಗಳ ಕುರಿತಾಗಿ ನಾವು ಹೆಚ್ಚಿನ ಸಂಗತಿಗಳನ್ನು ನಾವು ಧ್ಯಾನ ಮಾಡೋಣ, ಚರ್ಚೆ ಮಾಡೋಣ. ಪ್ರಿಯ ವೀಕ್ಷಕರೇ, ಇದು ಬಹಳ ಒಂದು ಅಮೂಲ್ಯವಾದಂಥ ಒಂದು ಕಾರ್ಯಕ್ರಮವಾಗಿದೆ. ಆದ್ದರಿಂದ ನೀವು ಇದನ್ನು ಚೆನ್ನಾಗಿ ನೋಡ್ರಿ, ಬೇರೆಯವರಿಗೆ ಕೂಡ ಇದನ್ನು ವೀಕ್ಷಿಸುವುದಕ್ಕೆ ಅವರಿಗೆ ತಿಳಿಸ್ರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮುಂದಿನ ಇದೇ ವಾರ ಇದೇ ಸಂಚಿಕೆಯಲ್ಲಿ ಇದೇ ಕಾರ್ಯಕ್ರಮದಲ್ಲಿ ನಾವು ನಿಮ್ಮನ್ನು ಸಂಧಿಸ್ತೇವೆ. ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಿಮ್ಮ ಅಚ್ಚುಮೆಚ್ಚಿನ aasare ಟಿವಿಯನ್ನು ನಿರಂತರವಾಗಿ ನೋಡುತ್ತಿರಿ. God bless you.